ಡಿಸಿ ಸಿಇಒ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಜವಾಬ್ದಾರಿಯಿಂದ ಮಾತಾಡಬೇಕು, ಎಲ್ಲರ ಅಭಿಪ್ರಾಯ ಪಡಿಬೇಕು, ಪ್ರೋಟೋಕಾಲ್ ತಿಳಿದುಕೊಳ್ಬೇಕು. ಮಂತ್ರಿಯಾದ ತಕ್ಷಣ ಎಲ್ಲ ಜ್ಞಾನವೂ ಬರೋದಿಲ್ಲ, ಎಲ್ಲ ಜ್ಞಾನವೂ ನನಗೆ ಇದೆ ಎಂದು ಹೇಳಲು ಹೋಗ್ತಾರೆ ಎಂದು ಮಾಜಿ ಶಾಸಕ Haratalu Halappa ವಾಗ್ದಾಳಿ ನಡೆಸಿದ್ರು. ಮಾಧ್ಯಮದ ಜೊತೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಬಡವರ ಕಾರ್ಯಕ್ರಮ ಜಾರಿಗೊಳಿಸಬಾರದು ಎಂದು ವಿರೋಧ ಮಾಡ್ತಿದ್ದಾರೆ. ಹಾಗಾದ್ರೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಕೊಡೋದಕ್ಕೆ ಬಿಡೋದಿಲ್ಲ, ಕೊಡಬಾರದು ಅಂತ ಹೇಳಿ ನೋಡೋಣ. ಪ್ರಮಾಣ ವಚನದ ಕೆಲವು ಶಿಷ್ಟಾಚಾರಗಳಿವೆ, ಅವುಗಳನ್ನ ತಿಳಿದುಕೊಳ್ಳಲಿ. ಮಂತ್ರಿಯಾದ ತಕ್ಷಣ ಸೊರಬ ಏನು ಗಣರಾಜ್ಯ ಆಗಲು ಸಾಧ್ಯವಿಲ್ಲ. ಇನ್ಮುಂದಾದರೂ ಸರಿಯಾಗಿ ಹೋಗ್ಲಿ, ಇದೊಂದೇ ನಮ್ಮ ಸಲಹೆ ಅಷ್ಟೇ ಎಂದು ಹೇಳಿದ್ರು.
ಗೌರ್ ನೋಡಿ, ಡಿ ಸಿ ಮತ್ತು ಸಿ ಇ ಒ ಇದ್ದಾರೆ, ಉಸ್ತುವಾರಿ ಸಚಿವರು ಜವಾಬ್ದಾರಿಯಿಂದ ಮಾತಾಡಬೇಕು, ಅವ್ರ ಅಭಿಪ್ರಾಯಗಳನ್ನು ಪಡಿಬೇಕು. ಇಲ್ಲ ಹೆಚ್ಚಂತ ಹೇಳಿದ್ರೆ ಚೀಫ್ ಸೆಕ್ರೆಟರಿ ಕರ್ನಾಟಕ ಇದ್ದಾರೆ, ಅವ್ರ ಮೂಲಕ ಪ್ರೋಟೋಕಾಲ್ ಏನು ಅಂತ ತಿಳ್ಕೋಬೇಕು. ಮಂತ್ರಿ ಆದ ಕೂಡ ನಮಗೆಲ್ಲ ಜ್ಞಾನನೂ ಬಂದುಬಿಡಲ್ಲ, ಇವರೊಬ್ಬರೇ ಜ್ಞಾನ ಎಲ್ಲದೂ ನನಗಿದೆ ಅಂತ ಹೇಳಕ್ಕೆ ಹೋಗ್ತಾರೆ. ಇದು ಬಡವರ ಕಾರ್ಯಕ್ರಮ, ಬಡವರ ಕಾರ್ಯಕ್ರಮ ಜಾರಿಗೊಳಿಸಬಾರ ಗೊಳಿಸೋದಕ್ಕೆ ಇವರು ವಿರೋಧ ಮಾಡ್ತಿರೋದು. ಕೊಡಬೇಕಾ ಬೇಡ? ಹಾಗಾದರೆ ಹಾಗಾದರೆ ಬೇಡ ಅಂತ ಹೇಳಲಿ. ಕೇಂದ್ರ ಸರ್ಕಾರದ ಯಾವ ಯೋಜನೆಗಳು ನಾವು ಕೊಡೋಕ್ಕೆ ಬಿಡೋದಿಲ್ಲ ಅಂತ ಹೇಳಲಿ, ಕೊಡಬಾರ್ದು ಅಂತ ಹೇಳಲಿ. ಎಷ್ಟು ಜನ ಒಲೆ ಊದ್ತಿದ್ರು ನಮ್ಮೂರಾಗ ನಿಮ್ಮೂರಾಗೆಲ್ಲ, ಭಾಳ ಜನ ಹಳ್ಳಿಯಿಂದ ಬಂದವರು ಇದ್ರು, ಒಲೆ ಊದ್ತಿದ್ರು, ಕಟ್ಟಿಗೆ ತಂದು ಅಡುಗೆ ಮಾಡ್ತಿದ್ರು. ಇವತ್ತು ಗ್ಯಾಸ್ ಎಲ್ಲರಿಗೂ ಸಿಕ್ಕಿದೆ, ಹತ್ತು ಕೋಟಿ ಜನರಿಗೆ ಕುಟುಂಬಗಳಿಗೆ ಗ್ಯಾಸ್ ಕೊಟ್ಟಿದ್ದಾರೆ. ಆ ಇನ್ನೂ ಯಾರು ಬಿಟ್ಟು ಹೋಗೋದವ್ರು ಇದ್ದರೆ ಅವ್ರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಇದನ್ನು ಉಪಯೋಗ ಪಡೀರಿ ಅಂತ ಹೇಳಿದ್ರೆ ಅಂಥ ಕಾರ್ಯಕ್ರಮಕ್ಕೆ ಯಾರು ಹೋಗ್ಕೂಡ್ದು ಅಂತ ಹೇಳೋದು ಇದೆಯಲ್ಲ, ಇದು ಸರಿಯಲ್ಲ.
ಸರ್, ತಾವೇನಾದರೂ ಲಿಖಿತವಾಗಿ ದೂರು ಕೊಡ್ತಾ ಇದ್ದೀರಾ ಸರ್ ಈ ಸಂಬಂಧಪಟ್ಟಾಗೆ ಡಿ ಸಿ ಅವರಿಗೆ?
ಹೌದು, ಡಿ ಸಿ ಅವರಿಗೆ ಹೋಗಿ ಚರ್ಚೆ ಮಾಡ್ತೇವೆ, ಸಮಯ ಸಂದರ್ಭ ನೋಡಿ ಕೊಡ್ತೇವೆ.
ಸಮಯ ಬಂದರೆ ಕೊಡ್ತಾರೆ.
ಮತ್ತು ನಾವು ರಾಜ್ಯದಲ್ಲೂ ಕೂಡ ಇದನ್ನು ಚರ್ಚೆ ಮಾಡ್ತೇವೆ, ಇಲ್ಲಿಗೆ ಬಿಡೋದಿಲ್ಲ. ಇದು ಸರಿಯಲ್ಲ. ಒಕ್ಕೂಟ ವ್ಯವಸ್ಥೆ ಭಾರತ ಎಲ್ಲರೂ ಒಪ್ಕೊಳ್ಳೋದು, ಇಲ್ದಿದ್ರೆ ಪ್ರಮಾಣ ವಚನ ಅಂದರೆ ಏನಂತ ಮೊದಲು ಅದರದ್ದು ಒಂದಿಷ್ಟು ಶಿಷ್ಟಾಚಾರಗಳಿದ್ದಾವೆ, ಅದನ್ನು ತಿಳ್ಕೊಳ್ಳಿ ಅವರು.
ಸಮಯ ಬಂದರೆ ವಿಧಾನಸಭೆ ಸಮಿತಿ ಇದೆ.
ಸರ್, ಕೇವಲ ಸೊರಬದಲ್ಲಿ ಮಾತ್ರ ಇದೆಯಾ ಸರ್, ಜಿಲ್ಲೆಯಲ್ಲಿ?
ಜಿಲ್ಲೆಯಲ್ಲೆಲ್ಲ ನಾವು ಸಾಗರದಲ್ಲೆಲ್ಲ ನಡೆಸಿದೀವಪ್ಪ. ಈಗ ಜಿ ಸೊರಬ ಒಂದು ಈಗ ಇವರು ಮಂತ್ರಿ ಆದ ಕೂಡ ಅದೊಂದು ಗಣರಾಜ್ಯನ ಆಗಕ್ಕೆ ಸಾಧ್ಯ ಇಲ್ಲ. ನೋಡೋಣ, ಅವ್ರಿಗೂ ಏನು ಮಾಹಿತಿ ಇದೆಯೋ ಗೊತ್ತಿಲ್ಲ, ಇದು ಮುಂದಾದರೂ ಸರಿಯಾಗಿ ಹೋಗಲಿ ಅನ್ನೋದು ನಂದೊಂದು ಸಲಹೆ. ನಮ್ಮ ಸಲಹೆ ಏನು ಅವ್ರಿಗೆ ಬೇಕಾಗಿಲ್ಲ, ಆದರೆ ಇವ್ರು ಹೇಳಿದ್ದು ಸರಿಯಲ್ಲ ಒಕ್ಕೂಟ ವ್ಯವಸ್ಥೆ.